ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮಲೆನಾಡಿಗರ ಅಚ್ಚುಮೆಚ್ಚಿನ ಚಗಳಿ ಚಟ್ನಿ ಅಂದರೆ ಕೆಂಪಿರುವೆ ಚಟ್ನಿ. ಕೆಂಪಿರುವೆನ ತಿಂತಾರಾ, ಚಟ್ನಿ ಕೂಡ ಮಾಡ್ತಾರಾ? ಇದನ್ನು ತಿನ್ನೋದ್ರಿಂದ ಏನಾಗುತ್ತೆ ಅಂತ ತಿಳ್ಕೊಬೇಕಾ? ಹಾಗಾದರೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಂ, ಹಾಗಂತ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಕೆಂಪಿರುವೆನ ವೈಜ್ಞಾನಿಕವಾಗಿ ಸೆಲಾನೋಪ್ಸಿಸ್ ಜೆಮಿನಾಟಾ ಅಂತ ಹೇಳಿ ಕರೆಯುವಂಥದ್ದು ಅಥವಾ ರೆಡ್ ಇಂಪಾರ್ಟೆಂಟ್ ಫೈರ್ ಆ್ಯಂಟ್ ಅಂತ ಹೇಳಿ ಕರೀತಾರೆ. ನೀವು ನೋಡ್ತಿರಬಹುದು ಕೆಂಪಿರುವೆ ಹೇಗಿದೆ ಅಂತ ಹೇಳಿ. ಇದನ್ನು ಚಗಳಿ ಅಂತ ಕೂಡ ಕರೀತಾರೆ. ಕೆಂಪಿರುವೆನ ಈಗಲ್ಲ, ಪುರಾತನ ಕಾಲದಿಂದಲೂ ಕೂಡ ಬಳಕೆನ ಮಾಡ್ತಾ ಇದ್ದಾರೆ. ಸೊ ಇದು ಕಾಫಿ ಗಿಡದಲ್ಲಾಗಿರಬಹುದು ಅಥವಾ ಸೀತಾಫಲ ಗಿಡದಲ್ಲಾಗಿರ್ಬೋದು, ಸಪೋಟ ಮರದಲ್ಲಾಗಿರ್ಬೋದು, ಇಲ್ಲಿ ಗೂಡು ಕಟ್ಟುವಂಥದ್ದು. ಇನ್ನು ಒಡಿಶಾ ರಾಜ್ಯದಲ್ಲಿರುವಂತಹ ಮಯೂರ ಬನ್ಸ್ ಅನ್ನೋ ಜಿಲ್ಲೆಯಲ್ಲಿ ಇರುವೆ ಚಟ್ನಿಗೆ ಜಿಯೋಗ್ರಫಿಕಲ್ ಇಂಡಿಕೇಶನ್ ಅಂದರೆ ಭೌಗೋಳಿಕ ಸೂಚ್ಯಂಕದ ಟ್ಯಾಗ್ ಕೂಡ ಸಿಕ್ಕಿದೆ. ಹಾಗೆಯೇ ಈ ಜಿಲ್ಲೆಯಲ್ಲಿ ನೂರಾರು ಬುಡಕಟ್ಟು ಜನಾಂಗದವರು ಇರುವೆಗಳನ್ನ ಚಟ್ನಿಗೋಸ್ಕರ ಹಿಡಿದು ಸಂಗ್ರಹಿಸಿ ಮಾರಾಟ ಮಾಡೋ ಮೂಲಕ ಜೀವನ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಈ ಚಟ್ನಿಲಿ protein, calcium, vitamin B12, iron, vitamin C, magnesium, potassium ಕೂಡ ಹೆಚ್ಚಾಗಿದೆ. ಹಾಗೆ ಇದರಲ್ಲಿ ಒಂದು ಆ್ಯಸಿಡ್ ಕೂಡ ರಿಲೀಸ್ ಆಗುತ್ತೆ. ಅಂದರೆ ನಾವು ಅದನ್ನು ಪ್ರೆಸ್ ಮಾಡಿದ ಕೂಡಲೇ ಅದರಿಂದ ಫಾರ್ಮಿಕ್ ಆ್ಯಸಿಡ್ ಅಂತ ಹೇಳಿ ರಿಲೀಸ್ ಆಗುತ್ತೆ. ಇದು ಕಣ್ಣಿನ ದೃಷ್ಟಿನ ಕೂಡ ಸುಧಾರಿಸುವಂತಹ ಒಂದು ಪವರ್ನ ಹೊಂದಿದೆ. ಯೂಶ್ವಲಿ ನಮಗೆ ಚಟ್ನಿ ಅಂದ ಕೂಡಲೇ ನೆನಪಾಗೋದು ಕಾಯಿ ಚಟ್ನಿ, ಕಡಲೆ ಚಟ್ನಿ, ಮಾವಿನಕಾಯಿ ಚಟ್ನಿ. ಆದರೆ ಕೆಂಪಿರುವೆ ಚಟ್ನಿ ಕೂಡ ಮಾಡಬಹುದಾ ಅಂತ ಹೇಳಿ ಯೋಚನೆ ಮಾಡ್ಬೋದು. ಹೌದು, ಕೇಳೋಕ್ಕೆ ಒಂಥರ ಅನ್ನಿಸ್ಬೋದು ಇರುವೆ ಚಟ್ನಿ ತಿಂತಾರ ಅಂತ ಹೇಳಿ, ಬಟ್ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಸರ್ವರೋಗಕ್ಕೂ ಸಾರಾಯಿ ಮದ್ದು ಅಂತ ಹೇಳ್ತಾರಲ್ಲ, ಹಾಗೆ ಯಾವುದೇ ಕಾಯಿಲೆ ಬಂದ್ರೂ ಇದನ್ನು ತಿಂದರೆ ಅದು ವಾಸಿಯಾಗುತ್ತೆ ಅನ್ನೋ ನಂಬಿಕೆ ಈಗಲೂ ಕೂಡ ಇದೆ. ಯಾವುದೇ ರೀತಿಯಾದಂತಹ ರೋಗಗಳಿದ್ರೂ ಮಾಯ ಆಗುತ್ತೆ ಅಂತ ಹೇಳಿ ನಂಬಿದ್ದಾರೆ. ಸೊ ಮನೇಲಿ ಯಾರಿಗಾದರೂ ಶೀತ, ಜ್ವರ, ಕೆಮ್ಮು ಕಾಣಿಸ್ಕೊಂಡ್ರೆ ಈ ಖಾರವಾಗಿರುವಂತಹ chagalichutney ತಿನ್ನಿಸಿದ್ರೆ ಎಲ್ಲ ರೀತಿ ಕಾಯಿಲೆನೂ ವಾಸಿಯಾಗುತ್ತೆ ಅನ್ನೋದು ಈಗಲೂ ಕೂಡ ಚಾಲ್ತಿಯಲ್ಲಿದೆ. ಸೊ ಆಲ್ರೆಡಿ ಹೇಳಿದೆ ನಾನು, ಮರಗಳ ಮೇಲೆ ಗೂಡು ಮಾಡುತ್ತೆ ಅಂತ ಹೇಳಿ. ಈ ಗೂಡುಗಳನ್ನ ಸಂಗ್ರಹಿಸಿ ಇರುವೆಗಳನ್ನ ಕಲೆಕ್ಟ್ ಮಾಡ್ತಾರೆ. ಸೊ ಇದು ಕೈಗೆಲ್ಲ ಕಚ್ಚಬಾರ್ದು ಅಂತ ಹೇಳಿ ಕೈಗೆ ಗ್ಲೌಸ್ನ ಅಥವಾ ಅರಿಶಿನ ಪುಡಿನ ಹಾಕ್ಕೊಂಡು ಕೆಲವೊಂದು ಕಡೆ ಚಿಗ್ಳಿನ ಹಿಡಿತಾರೆ. ಕೆಲವರು ಬರಿಗೈಯಲ್ಲೂ ಕೂಡ ಇರುವೆ ಗೂಡನ್ನು ಕಲೆಕ್ಟ್ ಮಾಡ್ತಾರೆ. ಒಂದು ದೊಡ್ಡ ಪಾತ್ರೆ ತಗೊಂಡು ಈ ಗೂಡನ್ನು ಕತ್ರಿಲಿ ಅಥವಾ ಇದು ಚಾಕುವಲ್ಲಿ ಕಟ್ ಮಾಡಿ ಆ ಪಾತ್ರೆ ಒಳಗಡೆ ಹಾಕಿ ಅದಕ್ಕೆ ಸ್ವಲ್ಪ ಹರಳುಪ್ಪನ್ನು ಹಾಕಿ ಮುಚ್ಚಳನ್ನು ಕ್ಲೋಸ್ ಮಾಡಿಟ್ಟರೆ ಅಲ್ಲೇ ಅದು ತಲೆ ತಿರುಗಿ ಸತ್ತು ಹೋಗುತ್ತೆ. ನಂತರ ಅದನ್ನು ಬಿಸಿಲಲ್ಲಿ ಒಣಗಿಸೋವಂಥದ್ದು. ಬಿಸಿಲಲ್ಲಿ ಒಣಗಿಸಿದ ಮೇಲೆ ಅದರಲ್ಲಿರುವಂತಹ ಸೊಪ್ಪು ಕಡ್ಡಿ ಏನಾದರೂ ಇದ್ದರೆ ಕ್ಲೀನ್ ಮಾಡ್ಕೋಬಹುದು. ಅಥವಾ ಕಲೆಕ್ಟ್ ಮಾಡ್ಕೊಂಡಿರುವಂತಹ ದೊಡ್ಡ ಪಾತ್ರೆನೇ ಒಲೆ ಮೇಲಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ರೆ ಎಲ್ಲ ಇರುವೆಗಳು ಸತ್ತು ಹೋಗ್ತವೆ. ಆಗಲೂ ಕೂಡ ಕ್ಲೀನ್ ಮಾಡಿಕೊಂಡು ಅದನ್ನು ಚಟ್ನಿಗೆ ಬಳಸಬಹುದು. ಆದರೆ ನಮ್ಮಮ್ಮ ಇಲ್ಲಿ ಕಲೆಕ್ಟ್ ಮಾಡಿರುವಂತಹ ಇರುವೆಗೆ ಆಲ್ರೆಡಿ ಹರಳುಪ್ಪನ್ನ ಹಾಕಿ ಅದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಕೊಟ್ಟಿದ್ದರು. ಸೊ ನಾನು ಅದನ್ನು ಒಂದ್ಸರಿ ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗರಿ ಗರಿಯಾಗಿದ್ದರೆ ಬೇಗ ರುಬ್ಕೋಬೋದು ಅನ್ನೋದಕ್ಕೋಸ್ಕರ. ಹಾಗೆ ಇದು ತುಂಬ ಹುಳಿಯಾಗಿರೋದ್ರಿಂದ ಇದಕ್ಕೆ ಹುಳಿನ ಹಾಕುವಂಥ ಅವಶ್ಯಕತೆ ಇಲ್ಲ. ಹುಳಿನ ಹಾಕಿದ್ರೆ ಇನ್ನೂ ತುಂಬ ಹುಳಿ ಅನಿಸುತ್ತೆ. ಹಾಗಾಗಿ ಈ ಇರುವೆ ಚಟ್ನಿ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಮೂಳೆಗಳನ್ನ ಕೂಡ ಬಲಪಡಿಸುವಂಥ ಶಕ್ತಿ ಈ ಇರುವೆ ಚಟ್ನಿಲಿದೆ. ರಕ್ತದೊತ್ತಡವನ್ನು ಇದು ನಿಯಂತ್ರಿಸುತ್ತೆ. ಇರುವೆ ಚಟ್ನಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಬೌಲಷ್ಟು ಹುರಿದಿಟ್ಕೊಂಡಿರುವಂತಹ ಚಿಗಳಿ ಅಥವಾ ಚಗಳಿ, ಒಂದು 7ರಿಂದ 8 ಒಣಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ, ಹಾಗೆ 6ರಿಂದ 7 ಎಸ್ಲಷ್ಟು ಅಥವಾ 8 ಎಸ್ಲಷ್ಟು ಬೆಳ್ಳುಳ್ಳಿ. ಸೊ ಮೊದಲಿಗೆ ಇವೆಲ್ಲದನ್ನು ಒಂದು ಜಾರ್ಗೆ ಹಾಕ್ಕೊಂಡು ನೀರನ್ನ ಮಿಕ್ಸ್ ಮಾಡ್ದಲೇ ಒಂದ್ಸರಿ ರುಬ್ಕೋಬೇಕಾಗತ್ತೆ. ಯಾಕಂದರೆ ನೀರನ್ನ ಹಾಕಿದ್ರೆ ಬೇಗ ನುರಿಯಲ್ಲ. ಸೊ ಹಾಗಾಗಿ ಒಂದ್ಸರಿ ಹಾಗೆ ನುರ್ಕೊಂಡು ಒಂದು ರೌಂಡ್ ಸಣ್ಣ ಆದಮೇಲೆ ಈಗ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬಹುದು. ಆಲ್ರೆಡಿ ಉಪ್ಪು ಹಾಕಿ ಇದನ್ನು ಒಣಗಿಸೋ ಇರೋದ್ರಿಂದ ಉಪ್ಪಿನ ಅವಶ್ಯಕತೆ ಇಲ್ಲ. ಸೊ ನೋಡ್ತಿರ್ಬಹುದು ಎಷ್ಟು ಸಣ್ಣಗೆ ರುಬ್ಕೊಂಡಿದ್ದೀವಿ ಅಂತ ಹೇಳಿ. ಬಟ್ ಹಿಂದಿನ ಕಾಲದಲ್ಲಿ ಮಿಕ್ಸರ್ ಜಾರ್ ಇರ್ತಿರ್ಲಿಲ್ಲ, ಕಡಿಯೋ ಕಲ್ಲಲ್ಲಿ ರುಬ್ಬೋರು. ಅದರಲ್ಲಿರುವಂಥ ಟೇಸ್ಟು ಇನ್ನೂ ಸಖತ್ತಾಗಿರುತ್ತೆ. ಬಟ್ ಈಗ ಅಡ್ವಾನ್ಸ್ ಆಗಿರೋದ್ರಿಂದ ನಾವೆಲ್ಲ ಮಿಕ್ಸರ್ ಜಾರ್ನೇ ಬಳಸುವಂಥದ್ದು. ಸೊ ಮಿಕ್ಸಿಯಲ್ಲೇ ನಾವು ರುಬ್ಕೋಬೇಕಾಗತ್ತೆ. ಇನ್ನು ಇರುವೆ ಚಟ್ನಿಲಿ ಜೀರ್ಣಾಂಗ ವ್ಯವಸ್ಥೆನ ಕೂಡ ಇದು ಬಲಪಡಿಸುತ್ತೆ. ತೂಕ ಇಳಿಸೋರ್ಗೂ ಕೂಡ ಇದು ತುಂಬ ಪ್ರಯೋಜನಕಾರಿಯಾಗಿದೆ. ಇರುವೆಯಲ್ಲಿ ಅಂದರೆ ಇರುವೆ ಚಟ್ನಿಲಿ ಕ್ಯಾಲೋರಿ ಹಾಗೆ ಕೊಬ್ಬಿನಂಶ ತುಂಬ ಕಡಿಮೆ, ಹಾಗೆ ಉರಿಯೂತ ತಡೆಯುವಂಥ ಸಾಮರ್ಥ್ಯ ಕೂಡ ಈ ಒಂದು ಇರುವೆ ಚಟ್ನಿಲಿದೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಕೂಡ ಇದು ಹೊಂದಿದೆ. ಇನ್ನು ಅಸ್ತಮಾ ಹಾಗೆ ಉಸಿರಾಟ ತೊಂದರೆ ಇರೋರೂ ಸಹ ಅದನ್ನು ನಿವಾರಿಸೋಕ್ಕೆ ಆಯುರ್ವೇದದಲ್ಲಿ ಕೂಡ ಇದನ್ನು ಬಳಸ್ತಾರೆ. ಇನ್ನು ಸಂಧಿವಾತ, ಕೀಲ್ನೋವು ಇಂಥದ್ದಿದ್ರೂ ಕೂಡ ಇರುವೆ ಚಟ್ನಿನ ಬಳಸಬಹುದು. ಹಾಗೆ ಮಲೇರಿಯಾ, ಜಾಂಡೀಸ್, ಬೇರೆ ಥರ ಜ್ವರಗಳನ್ನ ಕೂಡ ಗುಣಪಡಿಸೋಕ್ಕೆ ಹೆಚ್ಚಾಗಿ ಇರುವೆ ಚಟ್ನಿನ ಬಳಸ್ತಾರೆ. ಓವರಾಲ್ ಆಗಿ ಕೆಂಪು ಇರುವೆ ಅಥವಾ ಚಗಳಿ ಇರುವೆಯ ಪ್ರಯೋಜನಗಳನ್ನ ಹೇಳೋಕ್ಕೋದ್ರೆ ಶೀತ, ಜ್ವರ, ಕೆಮ್ಮು ಇನ್ನಿತರ ಕಾಯಿಲೆಗಳಿಗೆ ಬಹಳ ಒಳ್ಳೆಯದು. ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ, ಮೂಳೆಗಳನ್ನ ಬಲಪಡಿಸುತ್ತೆ, ರಕ್ತದೊತ್ತಡವನ್ನು ನಿಯಂತ್ರಿಸಿ ದೇಹದಲ್ಲಿ ಶಕ್ತಿ ಮಟ್ಟನ ಕಾಪಾಡುತ್ತೆ. ಉತ್ಕರ್ಷಣ ನಿರೋಧಕ ಗುಣಗಳನ್ನ ಇದು ಹೊಂದಿದೆ.
ಜೀರ್ಣಾಂಗ ವ್ಯವಸ್ಥೆನ ಬಲಪಡಿಸುತ್ತೆ. ತೂಕ ಇಳಿಕೆ ಮಾಡಬೇಕು ಅಂತ ಅಂದ್ಕೊಂಡವರಿಗೂ ಕೂಡ ಇದು ಪ್ರಯೋಜನಕಾರಿಯಾಗಿದೆ. ಉರಿಯೂತವನ್ನು ಇದು ತಡೆಯೋ ಸಾಮರ್ಥ್ಯ ಕೂಡ ಹೊಂದಿದೆ. ಅಸ್ತಮ ಹಾಗೆ ಬ್ರಾಂಕಿಯಟಿಸ್ನಂತಹ ಉಸಿರಾಟದ ತೊಂದರೆಗಳನ್ನ ಕೂಡ ಇದು ನಿವಾರಿಸುತ್ತೆ. ಸಂಧಿವಾತ ಹಾಗೆ ಕೀಲ್ನೋವಿಗೂ ಕೂಡ ತುಂಬಾ ಒಳ್ಳೆಯದು. ಇರುವೆ ಚಟ್ನಿಗೆ ಒಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳಿದ್ರೆ ಅದು ಅಕ್ಕಿ ರೊಟ್ಟಿ. ಸೊ ಮಲೆನಾಡಲ್ಲಿ ಫೇಮಸ್ ಅಂದ್ರೇ ಅಕ್ಕಿ ರೊಟ್ಟಿ, ಕಡುಬು. ಸೊ ನಾನು ಅಕ್ಕಿ ರೊಟ್ಟಿ ಜೊತೆಗೆ ಈ ಇರುವೆ ಚಟ್ನಿನ ಸರ್ವ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಹೇಗಿದೆ ಅಂತ ಹೇಳಿ ಟೇಸ್ಟ್ ಮಾಡೋಣ. ಸಖತ್ತಾಗಿದೆ. ಸೊ ಮಿಸ್ ಮಾಡದೆ ಮಲೆನಾಡು ಕಡೆ ಹೋದಾಗ ಅಥವಾ ನಿಮ್ಮ ಮಲೆನಾಡು ಫ್ರೆಂಡ್ಸ್ ಮನೆಗೆ ಹೋದಾಗ ಅಕ್ಕಿ ರೊಟ್ಟಿ ಚಗಳಿಚಟ್ನಿ ತಿನ್ನೋದನ್ನ ಮಿಸ್ ಮಾಡಬೇಡಿ. ಹಾಗೆ ನೀವು ಕೂಡ ಈ ಚಗಳಿಚಟ್ನಿ ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಅಕ್ಕಿ ರೊಟ್ಟಿ ಜೊತೆಗೆ ಬದನೆಕಾಯಿ ಹಾಗೆ ಒಣಮೀನು ಹಾಕಿ ಗೊಜ್ಜನ್ನ ಕೂಡ ಮಾಡಿದ್ದೆ. ಸೊ ಅದ್ರ ಜೊತೆಗೂ ಕೂಡ ಸಖತ್ತಾಗಿತ್ತು. ನಿಮಗೆ ಈ ಇನ್ಫಾರ್ಮೇಷನ್ ಹಾಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ಕೋಸ್ಕರ thank you, ಧನ್ಯವಾದಗಳು.